Goal of life kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀ ನನಗಿದ್ದರೆ ನಾನಿನಗೆ ಎನ್ನುವ ಒಂದು ಕಥೆಯ ಶೀರ್ಷಿಕೆಯಡಿ ಸಮಾಜದಲ್ಲಿ ನಾ ನಾವು ಒಂದು ಭಾಗ, ಇಲ್ಲಿ ಒಬ್ಬರಿಗೊಬ್ಬರು ಸಹಾಯವಾಗಬೇಕು ಎನ್ನುವುದಕ್ಕೆ ಇವತ್ತಿನ ಕಥೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಒಂದು ಊರಲ್ಲಿ ಒಬ್ಬ ವ್ಯಾಪಾರಿ ಹತ್ತಿರ ಎರಡು ಪುಟ್ಟ ಕುದುರೆಗಳಿದ್ದವು. ಅವುಗಳ ಬೆನ್ನ ಮೇಲೆ ಅವನು ಸಾಮಾನುಗಳನ್ನು ಹೇರಿ ಗುಡ್ಡಗಾಡುಗಳ ಹತ್ತಿರವಿದ್ದ ಹಳ್ಳಿಗಳಿಗೆ ತೆಗೆದುಕೊಂಡು ಮಾರುತ್ತಿದ್ದನು. ಒಂದು ದಿನ ಅವುಗಳಲ್ಲಿ ಒಂದು ಕುದುರೆಗೆ ಕಾಯಿಲೆಯಾಯಿತು. ಈ ವಿಚಾರ ವ್ಯಾಪಾರಿಗೆ ಗೊತ್ತಾಗಲಿಲ್ಲ. ಅವನು ಹಳ್ಳಿಗಳಲ್ಲಿ ಮಾರಲು ಉಪ್ಪು, ಬೆಲ್ಲ, ಬೇಳೆ, ಕಾಳು, ಅಕ್ಕಿ ಮುಂತಾದ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಬೇಕಾಗಿತ್ತು. ಅವನು ಎರಡು ಕುದುರೆಗಳಿಗೂ ಸರಿಸಮಾನವಾಗಿ ಸಾಮಾನುಗಳನ್ನು ಹೇರಿ ಅವುಗಳ ಜೊತೆ ಹೊರಟನು. ಎತ್ತರ ಎತ್ತರದ ಬೆಟ್ಟಗುಡ್ಡಗಳ ರಸ್ತೆಯಲ್ಲಿ ಸಾಗಲು ರೋಗ ಬಂದಂಥ ಕುದುರೆಗೆ ಬಹಳ ಕಷ್ಟವಾಯಿತು. ಅದು ತನ್ನ ಜೊತೆಗಾರ ಕುದುರೆಗೆ, ಈ ದಿನ ನನ್ನ ಆರೋಗ್ಯ ಸರಿಯಿಲ್ಲ, ನಾನು ನನ್ನ ಬೆನ್ನ ಮೇಲಿನ ಒಂದು ಮೂಟೆಯನ್ನು ಬೀಳಿಸುತ್ತೇನೆ, ನೀನು ಇಲ್ಲೇ ನಿಂತಿರು, ಯಜಮಾನನು ಆ ಮೂಟೆಯನ್ನು ನಿನ್ನ ಬೆನ್ನ ಮೇಲೆ ಹಾಕುತ್ತಾನೆ, ನನ್ನ ಭಾರ ಸ್ವಲ್ಪ ಕಮ್ಮಿಯಾಗಿ ನಾನು ನಿನ್ನ ಜೊತೆಗೆ ಸಾಗಬಹುದು, ನೀನು ಮುಂದೆ ಹೋದರೆ ಕೆಳಗೆ ಬಿದ್ದಿರುವ ಮೂಟೆಯನ್ನು ಮತ್ತೆ ನನ್ನ ಬೆನ್ನ ಮೇಲೆ ಹೊರಿಸುತ್ತಾನೆ ಎಂದು ಹೇಳಿತು. ಎರಡನೇ ಕುದುರೆಯು, ನಾನು ನಿನ್ನ ಹೊರೆಯನ್ನು ಹೊರಲು ಏಕೆ ನಿಂತುಕೊಳ್ಳಲಿ, ನನ್ನ ಬೆನ್ನಿನ ಮೇಲೆ ಕಮ್ಮಿ ಹೊರೆಯಿದೆಯೇ, ನಾನು ನನ್ನ ಪಾಲಿನ ಹೊರೆಯನ್ನು ಮಾತ್ರ ಹೊರುತ್ತೇನೆ ಎಂದಿತು. ರೋಗಿಷ್ಠ ಕುದುರೆಯು ಮೌನವಹಿಸಿತು. ಆದರೆ ಆರೋಗ್ಯ ತುಂಬ ಕೆಟ್ಟು ಅದಕ್ಕೆ ಮುಂದಕ್ಕೆ ಕಾಲಿಡಲಾಗಲಿಲ್ಲ. ಒಂದು ಕಲ್ಲನ್ನು ಎಡವಿ ದಾರಿಯಲ್ಲಿದ್ದ ಒಂದು ದೊಡ್ಡ ಗುಂಡಿಯೊಳಗೆ ಬಿದ್ದು ಪ್ರಾಣ ಬಿಟ್ಟಿತು. ಅದರ ಬೆನ್ನಿನ ಮೇಲೆ ಇದ್ದ ಮೂಟೆಗಳೆಲ್ಲ ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಹರಡಿ ಬಿದ್ದವು. ತನ್ನ ಒಂದು ಕುದುರೆ ಸತ್ತು ಹೋದುದರಿಂದ ಆ ವ್ಯಾಪಾರಿಗೆ ಬಹಳ ದುಃಖವಾಯಿತು. ಅವನು ನೆಲದ ಮೇಲೆ ಬಿದ್ದಿದ್ದ ಎಲ್ಲ ಮೂಟೆಗಳನ್ನು ತನ್ನ ಇನ್ನೊಂದು ಕುದುರೆಯ ಬೆನ್ನ ಮೇಲೆ ಹಾಕಿ ಮುಂದೆ ನಡೆದನು. ಈಗ ಆ ಕುದುರೆಗೆ ಪಶ್ಚಾತ್ತಾಪವಾಯಿತು. ಅದು ತಾನು ತನ್ನ ಜೊತೆಯ ಕುದುರೆಯ ಒಂದು ಮೂಟೆಯನ್ನು ಹೊತ್ತಿದ್ದರೆ ತನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ ಎಂದು ತನಗೆ ತಾನೇ ಹೇಳಿಕೊಂಡಿತು. ತೊಂದರೆಯಲ್ಲಿರುವವರ ತಮ್ಮ ಜೊತೆ ಇರುವವರಿಗೆ ಸಹಾಯ ಮಾಡದಿದ್ದರೆ ಅನಂತರ ಪಶ್ಚಾತ್ತಾಪ ಪಡಬೇಕಾದದ್ದು ಅವರ ಜೊತೆಗಿರುವವರೇ ಆಗಿರುವುದರಿಂದ. ಹೀಗೆ ಸಮಾಜದ ಸುತ್ತಮುತ್ತಲಿನ ನಮ್ಮ ಜನರನ್ನು ನಮ್ಮ ಜೊತೆಗೆ ಕರೆದುಕೊಂಡು ಹೋಗುವುದು ಎಲ್ಲರೂ ಆದ್ಯ ಕರ್ತವ್ಯವಾಗಿರುತ್ತದೆ. ನಾವು ನೀ ನನಗಿದ್ದರೆ ನಾನಿನಗೆ ಎನ್ನುವ ಕಥೆಯ ಶೀರ್ಷಿಕೆಯಡಿ ಇವತ್ತಿನ ಕಥೆಯನ್ನು ಇವತ್ತು ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡುವುದನ್ನು ದಯವಿಟ್ಟು ಮರೆಯಬೇಡಿ ಎಂದು ಹೇಳುತ್ತಾ ಇವತ್ತಿನ ಕಥೆಯನ್ನು ಮುಗಿಸುತ್ತೇನೆ.